ಕರ್ನಾಟಕವೆಂದರೆ ಅದು ಕೇವಲ ಒಂದು ರಾಜ್ಯವಲ್ಲ, ಅದು ಇತಿಹಾಸ, ಸಂಸ್ಕೃತಿ, ಶಿಲ್ಪಕಲೆ ಹಾಗೂ ಜ್ಞಾನಗಳ ಜೀವಂತ ಭೂಮಿಯಾಗಿದೆ. ಈ ಭೂಮಿಯ ಪ್ರತಿಯೊಂದು ಪ್ರದೇಶವು ತನ್ನದೇ ಆದ ಇತಿಹಾಸದ ಕಥೆಯನ್ನು ಹೇಳುತ್ತವೆ. ಅಂತಹ ಇತಿಹಾಸದ ಅಪೂರ್ವ ಸಾಕ್ಷಿಯಾಗಿ ನಿಂತಿರುವ ಕರ್ನಾಟಕದ ಗದಗ ಜಿಲ್ಲೆಯ ಒಂದು ಚಿಕ್ಕ ಹಳ್ಳಿಯ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತಿಳಿಯೋಣ. ಇದು ನೋಡಲು ಚಿಕ್ಕ ಹಳ್ಳಿಯೇ ಆಗಿದ್ದರೂ ಇತಿಹಾಸದ ಹಲವಾರು ಕಥೆಗಳನ್ನು ಅಡಗಿಸಿಕೊಂಡಿದೆ. ಕರ್ನಾಟಕದ ಇತಿಹಾಸವನ್ನು ನೋಡಬೇಕೆಂದರೆ ನಾವು ಪುಸ್ತಕಗಳಲ್ಲಿ ನೋಡುತ್ತೇವೆ. ಆದರೆ ಈ ಪ್ರದೇಶದಲ್ಲಿನ ಇತಿಹಾಸವನ್ನು ನೋಡಬೇಕೆಂದರೆ ಇಲ್ಲಿನ ಪ್ರತಿಯೊಂದು ಕಲ್ಲು, ಮಣ್ಣು ಎಲ್ಲವೂ ಸಹ ಇತಿಹಾಸದ ಕಥೆಗಳನ್ನು ಹೇಳುತ್ತವೆ. ಗದಗ ಜಿಲ್ಲೆಯ ಲಕ್ಕುಂಡಿ ಎಂಬುವ ಒಂದು ಸಣ್ಣ ಹಳ್ಳಿ ಇತಿಹಾಸದಲ್ಲಿ ಅನೇಕ ರಾಜರುಗಳು ಆಳ್ವಿಕೆ ಮಾಡಿದಂತಹ ಹಾಗೂ ಅನೇಕ ಶತ್ರು ರಾಜರುಗಳು ಈ ನೆಲವನ್ನು ಧ್ವಂಸ ಮಾಡಿದಂತಹ ಕರ್ನಾಟಕದ ಇತಿಹಾಸದ ರಾಜರುಗಳ ಗತವೈಭವವನ್ನು ಸಾರುವ ಒಂದು ಸಣ್ಣ ಹಳ್ಳಿ ಎಂದರೆ ಅದು ಲಕ್ಕುಂಡಿ. ಯಾವುದೇ ಒಂದು ಗ್ರಾಮವನ್ನು ತೆಗೆದುಕೊಂಡರೆ ಅಲ್ಲಿ ಎಷ್ಟು ದೇವಾಲಯಗಳಿರಬಹುದು? 1, 2, 3, ಹೀಗೆ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ದೇವಾಲಯಗಳನ್ನು ಕಾಣಬಹುದು. ಆದರೆ ಈ ಒಂದು ಸಣ್ಣ ಹಳ್ಳಿಯಲ್ಲಿ ಇತಿಹಾಸದಲ್ಲಿ 100ಕ್ಕೂ ಅಧಿಕ ದೇವಾಲಯಗಳಿದ್ದವು. ಹಲವಾರು ಹೇಳಿಕೆಗಳ ಪ್ರಕಾರ ಇಲ್ಲಿ 101 ದೇವಾಲಯಗಳು ಹಾಗೂ 101 ಪುಷ್ಕರಣಿಗಳು ಇದ್ದವು ಎಂದು ಹೇಳಲಾಗುತ್ತದೆ. ಈ ಒಂದು ಪುಣ್ಯಭೂಮಿಯು ಹಲವಾರು ರಾಜಕೀಯ ಪತನ, ಯುದ್ಧಗಳಿಂದ ಹಾಗೂ ನಿರ್ಲಕ್ಷ್ಯದಿಂದ ತನ್ನ ವೈಭವವನ್ನು ಕಳೆದುಕೊಂಡಿತು. ಆದರೂ ಸಹ ಇಂದಿಗೂ ಸಹ ಈ ಪ್ರದೇಶದ ಗತವೈಭವ ಹೇಗೆ ಇತ್ತು ಎಂದು ಪ್ರಚಲಿತ ಸಂದರ್ಭದಲ್ಲಿನ ಸುದ್ದಿಯನ್ನು ನೋಡುತ್ತಿದ್ದರೆ ತಿಳಿಯುತ್ತದೆ. ಈಗ ಲಕ್ಕುಂಡಿ ಪ್ರದೇಶದಲ್ಲಿನ ನಿಧಿ ಶೋಧನೆಯಿಂದಲೇ ಪ್ರಸಿದ್ಧಗೊಳ್ಳುತ್ತಿದೆ. ನೀವು ಯಾವುದೇ ಒಂದು ವಾರ್ತಾ ವಾಹಿನಿಯನ್ನು ವೀಕ್ಷಿಸಿದರೆ ಅದರಲ್ಲಿ ಲಕ್ಕುಂಡಿಯ ಬಗ್ಗೆ ವಿಚಾರಗಳು ಹರಿದಾಡುತ್ತಿವೆ. ಆ ನಿಧಿಯನ್ನು ಪರಿಶೀಲನೆ ಮಾಡಿದ ನಂತರ ಅದು ಹಲವಾರು ವರ್ಷಗಳ ಹಿಂದಿನದು ಎಂದು ತಿಳಿದು ಬಂದಿದೆ. ಹಾಗಾದರೆ ಆ ನಿಧಿಯು ನಮ್ಮ ಕನ್ನಡ ನಾಡಿನ ಗತವೈಭವವನ್ನು ಸಾರುತ್ತದೆ. ಈ ರೀತಿಯ ವಿಷಯ ಈಗ ಮಾತ್ರ ನಡೆಯುತ್ತಿಲ್ಲ. ಒಂದು ವರ್ಷದ ಹಿಂದೆಯೇ ನವೆಂಬರ್ನಲ್ಲಿ ಈ ರೀತಿಯ ಘಟನೆ ನಡೆದಿತ್ತು. ಈಗ ಮತ್ತೊಮ್ಮೆ ಲಕ್ಕುಂಡಿ ಪ್ರದೇಶದಲ್ಲಿ ಪುರಾತನ ನಿಧಿ ದೊರೆತಿರುವುದರಿಂದ ಇಲ್ಲಿ ಸರ್ಕಾರವು ನಿಧಿ ಶೋಧನೆಗಾಗಿ ಹಲವಾರು ಕಾರ್ಯವನ್ನು ನಡೆಸುತ್ತಿದೆ. ಸ್ನೇಹಿತರೆ, ಈ ನಿಧಿ ಶೋಧನೆಯು ಒಂದು ರೀತಿಯಲ್ಲಿ ಕರ್ನಾಟಕಕ್ಕೆ ವರವೂ ಹೌದು, ಹಾಗೆಯೇ ಶಾಪವೂ ಹೌದು. ಅದು ಹೇಗೆ ಎಂದು ನಾನು ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳಲಿರುವೆನು. ಆ ವಿಡಿಯೋವನ್ನು ತಪ್ಪದೇ ವೀಕ್ಷಿಸಿ. ವಿಡಿಯೋವನ್ನು ಆರಂಭಿಸೋಣ. ಕರ್ನಾಟಕದ ನೆಲದಲ್ಲಿ ಪ್ರತಿಯೊಂದು ಕಲ್ಲು ಸಹ ಕನ್ನಡ ನಾಡಿನ ಇತಿಹಾಸವನ್ನು ಹೇಳುತ್ತವೆ. ಒಂದು ಕಾಲದಲ್ಲಿ ದೇವಾಲಯಗಳ ನಗರ, ಜ್ಞಾನ ಮತ್ತು ಶಿಲ್ಪಕಲೆಯ ಕೇಂದ್ರವೆಂದು ಗುರುತಿಸಿಕೊಂಡಿರುವ ಲಕ್ಕುಂಡಿ ಇದು ಗದಗ ಜಿಲ್ಲೆಯ ಒಂದು ಸಣ್ಣ ಹಳ್ಳಿಯಾಗಿದೆ. ಇದು ಕನ್ನಡ ನಾಡಿನ ಹಲವಾರು ರಾಜವಂಶಗಳು ಆಳ್ವಿಕೆ ನಡೆಸಿದ ಪ್ರದೇಶ. ಇದು ಹೊಯ್ಸಳ ವಿಜಯನಗರ ಸಾಮ್ರಾಜ್ಯದ ಎರಡನೆಯ ರಾಜಧಾನಿ ಎಂದೇ ಕರೆಯಿಸಿಕೊಂಡಿತ್ತು. ಲಕ್ಕುಂಡಿಯನ್ನು ದೇವಾಲಯಗಳ ತವರು ಎಂದೇ ಕರೆಯಲಾಗುತ್ತದೆ. ಇದಕ್ಕೆ ಪ್ರಮುಖ ಕಾರಣ ಇಲ್ಲಿ ಇತಿಹಾಸದಲ್ಲಿ ಇದ್ದಂತಹ ಅಧಿಕ ಪ್ರಮಾಣದ ದೇವಾಲಯಗಳ ಸಂಖ್ಯೆ. ಒಂದು ಹಳ್ಳಿಯ ಅಥವಾ ಪ್ರದೇಶದ ದೇವಾಲಯಗಳ ಸಂಖ್ಯೆಯನ್ನು ಗಮನಿಸಿದರೆ ಆ ಸ್ಥಳವು ಎಷ್ಟು ಶ್ರೀಮಂತವಾಗಿತ್ತು ಎಂದು ತಿಳಿಯುತ್ತದೆ. ಬನ್ನಿ ಸ್ನೇಹಿತರೆ, ಲಕ್ಕುಂಡಿಯ ಇತಿಹಾಸದ ಬಗ್ಗೆ ನೋಡೋಣ. ಇಲ್ಲಿ ಕನ್ನಡ ನಾಡಿನ ಪ್ರಸಿದ್ಧ ರಾಜವಂಶಗಳಾದ ರಾಷ್ಟ್ರಕೂಟ, ಹೊಯ್ಸಳ, ವಿಜಯನಗರ, ಕಲಚೂರಿ ಮೊದಲಾದ ವಂಶದವರು ಆಳ್ವಿಕೆ ನಡೆಸಿದ ಪ್ರದೇಶ ಈ ಲಕ್ಕುಂಡಿಯಾಗಿತ್ತು. ಹಲವಾರು ಹೇಳಿಕೆಗಳ ಪ್ರಕಾರ ಈ ಪ್ರದೇಶದಲ್ಲಿ ಚಿನ್ನದ ಮಳೆಯೇ ಸುರಿದಿತ್ತು ಎಂದು ಹೇಳಲಾಗುತ್ತದೆ. ಇದಕ್ಕೆ ಪ್ರಮುಖ ಕಾರಣವಾಗಿ ಇಲ್ಲಿ ಟಂಕಸಾಲೆ, ಅಂದರೆ ಈಗ RBI ಹೇಗೆ ನೋಟು ಹಾಗೂ ನಾಣ್ಯವನ್ನು ಮುದ್ರಿಸುವ ಮುದ್ರಣಾಲಯವನ್ನು ಹೊಂದಿದೆಯೋ ಆ ಕಾಲದಲ್ಲಿ ನಾಣ್ಯಗಳನ್ನು ಮುದ್ರಿಸಲು ಟಂಕಸಾಲೆಗಳು ಇದ್ದವು. ಈ ಲಕ್ಕುಂಡಿ ಪ್ರದೇಶದಲ್ಲಿಯೇ ಹೊಯ್ಸಳ, ವಿಜಯನಗರ ಹಾಗೂ ಚಾಳುಕ್ಯರ ಕಾಲದಲ್ಲಿ ಟಂಕಸಾಲೆಗಳು ಪ್ರಸಿದ್ಧವಾಗಿದ್ದವು. ಅಂದಿನ ಕಾಲದಲ್ಲಿ ಈ ರಾಜವಂಶಗಳ ರಾಜಕೀಯ ಆಡಳಿತ, ವ್ಯಾಪಾರ ಮತ್ತು ತೆರಿಗೆ ವ್ಯವಸ್ಥೆಗೆ ನಾಣ್ಯಗಳು ಅಗತ್ಯವಾಗಿದ್ದರಿಂದ ಟಂಕಸಾಲೆಗಳು ಆರ್ಥಿಕ ಶಕ್ತಿಯ ಕೇಂದ್ರಗಳಾಗಿದ್ದವು. ಯಾವುದೇ ಒಂದು ನಗರಗಳಲ್ಲಿ ಟಂಕಸಾಲೆಗಳು ಇವೆ ಎಂದರೆ ಆ ನಗರವು ಅತ್ಯಂತ ಶ್ರೀಮಂತ ನಗರ ಎಂದು ಗುರುತಿಸಿಕೊಳ್ಳುತ್ತದೆ. ಹೀಗಾಗಿ ಕರ್ನಾಟಕದಲ್ಲಿ ಗದಗದ ಲಕ್ಕುಂಡಿಯಲ್ಲಿ ಹಾಗೂ ವಿಜಯನಗರದ ಹಂಪಿಯಲ್ಲಿ ಆಗಿನ ಕಾಲದಲ್ಲಿ ಟಂಕಸಾಲೆಗಳು ಹೆಸರುವಾಸಿಯಾಗಿದ್ದವು. ವಿಜಯನಗರ ಸಾಮ್ರಾಜ್ಯದ ಯುಗವನ್ನು ಕರ್ನಾಟಕದ ಸುವರ್ಣ ಯುಗವೆಂದೇ ಹೇಳಲಾಗುತ್ತಿತ್ತು. ಇನ್ನು ಲಕ್ಕುಂಡಿಯು ವಿಜಯನಗರ ಸಾಮ್ರಾಜ್ಯಕ್ಕೆ ಹತ್ತಿರವಾಗಿರುವುದು ಇದಕ್ಕೆ ಪ್ರಮುಖ ಕಾರಣವಾಗಿರಬಹುದು. ಕನ್ನಡ ನಾಡಿನ ಗತವೈಭವವು ಅತ್ಯಂತ ಶ್ರೀಮಂತವಾಗಿತ್ತು. ಈ ಪ್ರದೇಶವು ಅತ್ಯಂತ ಶ್ರೀಮಂತವಾಗಿರುವುದರಿಂದ ನಮ್ಮ ಕನ್ನಡ ನಾಡಿನ ಹೆಮ್ಮೆಯ ರಾಜವಂಶಗಳ ಪ್ರದೇಶವಾಗಿರುವ ವಿಜಯನಗರದ ಹಂಪಿ ಹಾಗೂ ಗದಗದ ಲಕ್ಕುಂಡಿ ಪ್ರದೇಶಗಳ ಮೇಲೆ ಹಲವಾರು ರಾಜವಂಶಗಳು ದಾಳಿಯನ್ನು ನಡೆಸುತ್ತವೆ. ಅವುಗಳಲ್ಲಿ ಪ್ರಮುಖವಾದವುಗಳು ಚೋಳರು, ಕಲಚೂರಿಗಳು, ಯಾದವರು, ದೆಹಲಿಯ ಸುಲ್ತಾನರು, ಬಹುಮನಿ ಸುಲ್ತಾನರು ಮೊದಲಾದವರಿಂದ ಈ ಪ್ರದೇಶವು ಪತನಗೊಂಡಿತು. ರಾಜಕೀಯ ಒಳಘರ್ಷಣೆ ಹಾಗೂ ನಿರಂತರ ಯುದ್ಧಗಳಿಂದ ಇಲ್ಲಿನ ಹಲವಾರು ದೇವಾಲಯಗಳು ಹಾಗೂ ಇತಿಹಾಸದ ಹಲವಾರು ಅಂಶಗಳು ಪತನಗೊಂಡವು. ಆದರೂ ಅಂದು ನಿರ್ಮಿಸಿದ ಹಲವಾರು ದೇವಾಲಯಗಳು ಇಂದಿಗೂ ಹಾಗೆಯೇ ಇವೆ. ಅವುಗಳಲ್ಲಿ ಪ್ರಮುಖವಾದವುಗಳು ಕಾಶಿ ವಿಶ್ವೇಶ್ವರ ದೇವಾಲಯ. ಇದು ಶಿವನ ದೇವಾಲಯ. ಇದು ಉತ್ತರ ಪ್ರದೇಶದಲ್ಲಿನ ಕಾಶಿ ವಿಶ್ವೇಶ್ವರನ ದೇವಾಲಯದಂತೆಯೇ ಹೆಸರುವಾಸಿಯಾಗಿದೆ. ಈ ದೇವಾಲಯದ ವೈಶಿಷ್ಟ್ಯವೇನೆಂದರೆ ಜೋಡಿ ದೇವಾಲಯ ವಿನ್ಯಾಸ, ತಿರುಗಿಸಿದ ಕಂಬಗಳು ಹಾಗೂ ಸೂಕ್ಷ್ಮ ಶಿಲ್ಪಕಲೆ. ಸ್ನೇಹಿತರೆ, ಹೊಯ್ಸಳರ ಶಿಲ್ಪಕಲೆ ತನ್ನ ವಾಸ್ತುಶಿಲ್ಪದಿಂದಲೇ ಪ್ರಖ್ಯಾತವಾಗಿತ್ತು ಎಂಬುದು ನಿಮಗೆಲ್ಲರಿಗೂ ತಿಳಿದೇ ಇದೆ. ಕಾಶಿ ವಿಶ್ವೇಶ್ವರ ದೇವಾಲಯವನ್ನು ಲಕ್ಕುಂಡಿಯ ಅತ್ಯಂತ ಪ್ರಸಿದ್ಧ ದೇವಾಲಯವೆಂದು ಹೇಳಲಾಗುತ್ತದೆ. ಇಲ್ಲಿ ಶಿವದೇವರಿಗೆ ಸಂಬಂಧಿಸಿದ ಇನ್ನೊಂದು ದೇವಾಲಯವಿದೆ, ಅದು ನನ್ನೇಶ್ವರ ದೇವಾಲಯ. ಈ ದೇವಾಲಯದ ವೈಶಿಷ್ಟ್ಯ ಇದು ಚಾಲುಕ್ಯ ಶೈಲಿಯಲ್ಲಿ ನಿರ್ಮಾಣಗೊಂಡಿದೆ. ಬ್ರಹ್ಮ ಜಿನಾಲಯ. ಲಕ್ಕುಂಡಿಯು ಜೈನ ಪರಂಪರೆಯ ಜೀವಂತ ಸಾಕ್ಷಿಯಾಗಿದೆ. ಇಲ್ಲಿ ಹಲವಾರು ಜಿನ ದೇವಾಲಯಗಳಿವೆ. ಹೀಗಾಗಿ ಲಕ್ಕುಂಡಿಯು ಒಂದು ಕಾಲದಲ್ಲಿ ಜೈನ ಕೇಂದ್ರವಾಗಿತ್ತು ಎಂದು ತಿಳಿಯುತ್ತದೆ. ಇನ್ನೊಂದು ಶಿವನ ದೇವಾಲಯವಾದ ಮಾಣಿಕೇಶ್ವರ ದೇವಾಲಯ. ಈ ದೇವಾಲಯದ ಒಂದು ಪುಷ್ಕರಣಿಯಲ್ಲಿಯೇ ಸುಮಾರು 12 ದೇವಾಲಯಗಳಿವೆ. ಈ ರೀತಿಯ ವೈಶಿಷ್ಟ್ಯವನ್ನು ಇತರ ಎಲ್ಲೆಡೆಯೂ ಕಾಣಲಿಕ್ಕೆ ಸಿಗಲಿಕ್ಕಿಲ್ಲ.
ಇನ್ನು ಈ ಲಕ್ಕುಂಡಿ ಪ್ರದೇಶದಲ್ಲಿ ಇತಿಹಾಸದ ಪ್ರಮುಖ ಗಣ್ಯ ವ್ಯಕ್ತಿಗಳು ಯಾರೆಲ್ಲ ಇದ್ದರು ಎಂದು ಗಮನಿಸೋಣ. ನಮ್ಮ ಕನ್ನಡ ನಾಡಗೀತೆಯಲ್ಲಿ ತೈಲಪ ಹೊಯ್ಸಳರಾಳಿದ ನಾಡೆ ಎಂದು ಬರುತ್ತದೆ. ಆ ಸಾಲು ಈ ಲಕ್ಕುಂಡಿ ಪ್ರದೇಶಕ್ಕೆ ಸೀಮಿತವಾಗಿದೆ ಎಂದು ನೋಡಬಹುದು. ನಾಡಗೀತೆಯಲ್ಲಿ ಬರುವ ತೈಲಪ ಅಂದರೆ ಎರಡನೆಯ ತೈಲಪ ಆಳ್ವಿಕೆ ಮಾಡಿದ್ದು ಇದೇ ಪ್ರದೇಶದಲ್ಲಿ. ಹಾಗೆಯೇ ಡಂಕಣ ಜಕಣರ ನೆಚ್ಚಿನ ಬೀಡೆ ಎಂದು ನಮ್ಮ ಕರ್ನಾಟಕವನ್ನು ಹೇಳಲಾಗುತ್ತದೆ. ಈ ಡಂಕಣಾಚಾರ್ಯ ಶಿಲ್ಪಕಲೆಯನ್ನು ಇಲ್ಲಿನ ದೇವಾಲಯಗಳಲ್ಲಿ ಕಾಣಬಹುದು. ನಾಲ್ಕನೆಯ ವಿಕ್ರಮಾದಿತ್ಯನ ಕಾಲವನ್ನು ಚಿನ್ನದ ಯುಗವೆಂದೇ ಹೇಳಲಾಗುತ್ತದೆ. ಈತನ ಕಾಲದಲ್ಲಿಯೇ ಇಲ್ಲಿ ಹಲವಾರು ದೇವಾಲಯಗಳು, ಶಿಕ್ಷಣ ಕೇಂದ್ರಗಳು ಹಾಗೂ ಶಿಲ್ಪಕಲೆಗೆ ಮಹಾ ಆಶ್ರಯ ದೊರೆಯುತ್ತದೆ. ಹೀಗಾಗಿ ಲಕ್ಕುಂಡಿಯ ಇತಿಹಾಸದಲ್ಲಿ ಅತ್ಯಂತ ಮುಖ್ಯ ವ್ಯಕ್ತಿ ಎಂದು ನಾಲ್ಕನೆಯ ವಿಕ್ರಮಾದಿತ್ಯನನ್ನು ಹೇಳಲಾಗುತ್ತದೆ. ಎರಡನೆಯ ತೈಲಪ ಪಶ್ಚಿಮ ಚಾಳುಕ್ಯ ವಂಶ ಅಥವಾ ಕಲ್ಯಾಣಿ ಚಾಳುಕ್ಯರ ವಂಶವನ್ನು ಪುನರ್ ಸ್ಥಾಪಿಸಿದ ರಾಜನೆಂದೇ ಹೆಗ್ಗಳಿಕೆಯನ್ನು ಹೊಂದಿದ್ದಾನೆ. ಹೀಗಾಗಿ ಲಕ್ಕುಂಡಿಯ ಪ್ರಗತಿಗೆ ಅಡಿಪಾಯ ಹಾಕಿದ ರಾಜನೆಂದು ಎರಡನೆಯ ತೈಲಪನನ್ನು ಹೇಳಲಾಗುತ್ತದೆ. ಸತ್ಯಾಶ್ರಯ ಲಕ್ಕುಂಡಿಯನ್ನು ಧಾರ್ಮಿಕ ಕೇಂದ್ರವನ್ನಾಗಿ ಮಾಡಿದ ದೊರೆ. ಇನ್ನು ಕನ್ನಡ ನಾಡಿನ ಇತಿಹಾಸದಲ್ಲಿ ಅತ್ತಿಮಬ್ಬೆಯ ಹೆಸರು ಅಚ್ಚಳಿಯದೆ ಉಳಿದುಕೊಂಡಿದೆ. ಅತ್ತಿಮಬ್ಬೆ ಪಶ್ಚಿಮ ಚಾಳುಕ್ಯರ ಕಾಲದ ಅತ್ಯಂತ ದಾನಶೂರ್ತಿ. ಹೀಗಾಗಿ ಇವಳು ದಾನ ಚಿಂತಾಮಣಿ ಎಂದೇ ಪ್ರಸಿದ್ಧಳಾಗಿದ್ದಾಳೆ. ಅತ್ತಿಮಬ್ಬೆ ಇವರು ಸತ್ಯಾಶ್ರಯ ರಾಜನ ಕಾಲದ ಮಹಾಮಂಡಲೇಶ್ವರ ನಾಗದೇವನ ಪತ್ನಿ. ಈಕೆಯಿಂದಲೇ ಜೈನ ಧರ್ಮದ ಪ್ರಚಾರಕ್ಕಾಗಿ ಅಪಾರ ಕೊಡುಗೆಗಳು ದೊರೆತಿವೆ. 1000ಕ್ಕೂ ಅಧಿಕ ಜೈನ ಗ್ರಂಥಗಳನ್ನು ನಕಲು ಮಾಡಿಸಿ ದಾನ ಮಾಡಿದವರು. ಆಗಿನ ಕಾಲದಲ್ಲಿ ಮಹಿಳೆಯರಿಂದ ಈ ರೀತಿಯ ಅಪರೂಪದ ಸಾರ್ವಜನಿಕ ದಾನ ನಡೆಯುತ್ತಿದ್ದುದು ಅತ್ಯಂತ ವಿರಳ. ಆ ಕಾಲದಲ್ಲಿ ಈಕೆಯು ದಾನ ಚಿಂತಾಮಣಿ ಎಂದೇ ಹೆಸರುವಾಸಿಯಾಗಿದ್ದಳು. ಹೀಗಾಗಿ ಈಕೆ ಧೈರ್ಯ, ದೂರದೃಷ್ಟಿ ಹಾಗೂ ಸಮಾಜ ಸೇವೆಯ ಉದಾಹರಣೆ ಎಂದೇ ಹೇಳಬಹುದು. ಅತ್ತಿಮಬ್ಬೆಯ ದಾನ ಕಾರ್ಯಗಳು ಇಂದಿಗೂ ಸಹ ಶಾಸನಗಳಲ್ಲಿ ಅಜರಾಮರವಾಗಿವೆ. ಕವಿ ಚಕ್ರವರ್ತಿ ಎಂದೇ ಬಿರುದನ್ನು ಪಡೆದಿರುವ ಕನ್ನಡದ ಕವಿ ರತ್ನತ್ರಯರುಗಳಲ್ಲಿ ಒಬ್ಬರಾದ ರನ್ನನು ಸಹ ಇದೇ ಕಾಲದಲ್ಲಿ ಕವಿಯಾಗಿದ್ದರು. ಈತ ರಚಿಸಿದ ಅಜಿತನಾಥ ಪುರಾಣ ಕನ್ನಡದ ಮೊದಲ ಜೈನ ಪುರಾಣಗಳಲ್ಲಿ ಒಂದಾಗಿದೆ. ಲಕ್ಕುಂಡಿಯ ಕೇಂದ್ರ ವಾತಾವರಣದಿಂದ ಪ್ರೇರಿತರಾದ ಇತರ ಕನ್ನಡದ ಕವಿಗಳು ಪಂಪ ಹಾಗೂ ಪೊನ್ನ. ಕನ್ನಡ ನಾಡಿನ ಹಲವಾರು ಪ್ರಸಿದ್ಧ ರಾಜರುಗಳು, ದಾನಶೂರರು, ಧಾರ್ಮಿಕ ಗುರುಗಳು, ಕವಿಗಳು ಮೊದಲಾದವರು ಈ ಊರಿನ ಇತಿಹಾಸ ಪ್ರಸಿದ್ಧರು ಎಂದು ಹೇಳಬಹುದು. ಸ್ನೇಹಿತರೆ, ಇದು ಲಕ್ಕುಂಡಿಯ ಕುರಿತಾದ ಕೆಲವೇ ವಿಷಯಗಳು. ಲಕ್ಕುಂಡಿಯ ಬಗ್ಗೆ ಹೇಳಬೇಕೆಂದರೆ ನಮಗೆ ತಿಳಿದಿರದ ಹಲವಾರು ವಿಷಯಗಳಿವೆ. ಅವುಗಳು ನಿಮಗೆ ತಿಳಿದಿದ್ದರೆ ತಪ್ಪದೆ ಕಮೆಂಟ್ ನಲ್ಲಿ ತಿಳಿಸಿ. ಸ್ನೇಹಿತರೆ, ಇಂದು ನಾವು ಲಕ್ಕುಂಡಿಯ ಬಗ್ಗೆ, ಇದು ಕೇವಲ ಒಂದು ಹಳ್ಳಿಯಲ್ಲ, ಇದು ಕರ್ನಾಟಕದ ಇತಿಹಾಸವನ್ನು ಸಾರುವ ಅಮರ ಚಿಹ್ನೆ ಎಂದೇ ಹೇಳಬಹುದು ಎಂದು ಅರಿತುಕೊಂಡೆವು. ವಿಡಿಯೋದಲ್ಲಿನ ಮಾಹಿತಿಯು ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಕನ್ನಡ ನಾಡಿನ ಹಿರಿಮೆ ಗರಿಮೆಯ ವಿಷಯವಾಗಿರುವ ಲಕ್ಕುಂಡಿ ವಿಷಯದ ಬಗ್ಗೆ ವಿಡಿಯೋ ಇಷ್ಟವಾದರೆ ತಪ್ಪದೆ ನಿಮ್ಮ ಮೆಚ್ಚುಗೆಯನ್ನು ಸೂಚಿಸಿ, ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಆತ್ಮೀಯರಿಗೂ ವಿಡಿಯೋವನ್ನು ಶೇರ್ ಮಾಡಿ. ತಪ್ಪದೆ Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ತೆ.